ಅಣ್ಣ
ಹಾ, ಏನಪ್ಪ ವಿಷಯ ಸೂರ್ಯ?
ಅಣ್ಣ, ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕು.
ಅದ್ಯಾವ ವಿಷಯ ಅಂತ ಹೇಳಪ್ಪ.
ಅಣ್ಣ, ನನಗೆ ಈ ಆಸ್ತಿಯಲ್ಲಿ ಪಾಲ್ ಬೇಕು.
ಹ್ಮ್ ಬೇಡಪ್ಪ ಬೇಡ. ಮುತ್ತಜ್ಜರ ಕಾಲದಿಂದಲೂ ಕೂಡಿಕೊಂಡು ಕೂಡಿಕೊಂಡು ಬಂದ ಕುಟುಂಬ ಎಂಬ ಕೀರ್ತಿ ಈ ಮನೆತನಕ್ಕಿದೆ. ಈ ಮನೆತನವನ್ನು ಒಡೆಯುವುದು ಬೇಡ ಅರ್ಜುನ, ಒಡೆಯುವುದು ಬೇಡ.
ಅದೆಲ್ಲ ನನಗೆ ಗೊತ್ತಿಲ್ಲ. ಈ ಆಸ್ತಿಯಲ್ಲಿ ನನಗೆ ಪಾಲ್ ಬೇಕು ಅಂದ್ರೆ ಬೇಕು ಅಷ್ಟೇ.
ಹಠ ಮಾಡಬೇಡ ಸೂರ್ಯ, ಹಠ ಮಾಡಬೇಡ. ಈ ಊರಿನಲ್ಲಿ ಅಣ್ಣನ ಅರಮನೆ ಎಂದರೆ ಒಂದು ಗೌರವವಿದೆ. ಇಂತಹ ಕೂಡು ಕುಟುಂಬ ಒಡೆದರೆ ಆಳಿಗೊಬ್ಬೊಬ್ಬರಂತೆ ಒಂದೊಂದು ಮಾತನಾಡುತ್ತಾರಪ್ಪ, ಒಂದೊಂದು ಮಾತನಾಡುತ್ತಾರೆ. ಈ ಮನೆತನದ ಘನತೆ ಗೌರವ ಮೂರು ಕಾಸಿಗೆ ಹರಾಜಾಕಿ ಬಿಡುತ್ತದೆ ಕಣ ಸೂರ್ಯ, ಹರಾಜಾಕಿ ಬಿಡುತ್ತದೆ.
ಬೇಕಾದ್ದಾಗ್ಲಿ, ನನಗ್ ಬೇಕಾಗಿರೋದು ಈ ಆಸ್ತಿಯಲ್ಲಿ ಪಾಲು ಅಷ್ಟೇ.
ಅಯ್ಯೋ ಅಯ್ಯೋ ದೇವರೇ, ನನ್ನ ತಮ್ಮನ ತಲೆಯಲ್ಲಿ ಆಸ್ತಿಯ ಹುಚ್ಚನ್ನು ಹಚ್ಚಿ ಕೂಡಿ ಬಾಳುತ್ತಿದ್ದ ಅಣ್ಣ ತಮ್ಮಂದಿರ ಮಧ್ಯೆ ಬಿರುಕನ್ನು ಎಬ್ಬಿಸಿ ಆನಂದ ಪಡೆಯಬೇಕೆಂದಿರುವ ದೇವ, ಆನಂದ ಪಡೆಯಬೇಕೆಂದಿರುವ. ಬೇಡ ದೇವ ಬೇಡ. ಕೂಡಿ ಬಾಳುವ ಕುಟುಂಬ ಒಡೆದು ಚೂರು ಚೂರಾದರೆ ಈ ಶಿವಣ್ಣ ಎದ್ದು ಸತ್ತಂತೆ ದೇವಾ, ಎದ್ದು ಸತ್ತಂತೆ.
ರೇ ಸೂರ್ಯ, ಅಣ್ಣನ ಮಾತಿಗೆ ಬೆಲೆ ಕೊಟ್ಟು ಒಂದಾಗಿ ಬಾಳುವುದರ ಕಡೆ ಗಮನ ಕೊಡು.
ಅದು ಆಗದ ಮಾತು.
ಏನೆಂದರೆ ಒಡೆ ಹುಟ್ಟಿದ ದ್ರೋಹಿ ಅಣ್ಣನ ಮಾತನ್ನು ಗಾಳಿಗೆ ತೂರಿದ್ದಲ್ಲದೆ ಶಿವಣ್ಣನ ಮನಸ್ಸಿಗೆ ನೋವಾಗುವಂತೆ ಮಾತನಾಡುವ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ತನ್ನ ತಮ್ಮಂದಿರಿಗೆ ಪ್ರೀತಿಯಲ್ಲೇ ದಾರಿ ಎರೆದ ಈ ನನ್ನ ದೇವರಿಗೆ ಎದುರಾಡಿದ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ನಿನ್ನವನ್ನು ನಿನ್ನ ರುಂಡವನ್ನು ಕಡಿದು ನಿನ್ನ ಎದೆ ಸೀಳಿ ಜೀವಂತ ಸಮಾಧಿ ಮಾಡಿಬಿಡುತ್ತೇನೆ ಮಗನೇ. ಸಿದ್ಧನಾಗಲೇ ಶಿವನ ಪಾದ ಸೇರಲು.
ಬೇಡಪ್ಪ ಬೇಡ ಅರ್ಜುನ, ಅವನ ಮೇಲೆ ಕೈ ಮಾಡಿದರೆ ನನ್ನ ಆಣೆಯಾಗಿದೆ ಅರ್ಜುನ, ನನ್ನ ಆಣೆಯಾಗಿದೆ.
ಅಣ್ಣ, ಹಾಡಿ ಇಟ್ಟು ಈ ದ್ರೋಹಿಯನ್ನು ಬದುಕಿಸಿಬಿಟ್ಟೆ.
ಲೇ ಅರ್ಜುನ, ಶಿವಣ್ಣ ನಾನು ಒಡ ಹುಟ್ಟಿದವರು. ನಾವು ಇವತ್ತು ಒಡೆದಾಡ್ತೀವಿ, ನಾಳೆ ಒಂದಾಗ್ತೀವಿ. ಅದನ್ನು ಕೇಳಲು ನೀನಾರಲೇ? ಯಾಕೆಂದರೆ ನೀನೊಬ್ಬ ದಿಕ್ಕಿಲ್ಲದ ಅನಾಥ.
ಅಣ್ಣ, ಸೂರ್ಯ ಹೇಳುತ್ತಿರೋದು ನಿಜವೇ? ನಾನೊಬ್ಬ ಅನಾಥನೇನಣ್ಣ?
ಹೇಳಣ್ಣ.
ಬೇಡಪ್ಪ ಬೇಡ, ಈಗ ಆ ವಿಷಯ ಬೇಡ, ಅದನ್ನು ಮರೆತು ಬಿಡು ಅರ್ಜುನ, ಅದನ್ನು ಮರೆತು ಬಿಡಪ್ಪ.
ಅಣ್ಣ, ನೀನು ಹೇಳದಿದ್ದರೆ ನನ್ನ ಮೇಲಾಣೆ.
ದೇವರೇ, ನನ್ನೆಂತಹ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಲುಕಿಸಿ ಬಿಟ್ಟಲ್ಲ ದೇವಾ, ಸಿಲುಕಿಸಿ ಬಿಟ್ಟಲ್ಲ. ಚಿಕ್ಕನಿಂದಲೂ ಪ್ರೀತಿಯಿಂದ ಸಾಕಿ ಸಲಗಿದ ಈ ಅರ್ಜುನನನ್ನು ನಾನು ಯಾವ ಬಾಯಿಂದ ತಪ್ಪಲಿ ಎಂದು ಕರೆಯಲಿ ದೇವಾ, ಯಾವ ಬಾಯಿಂದ ತಪ್ಪಲಿ ಎಂದು ಕರೆಯಲಿ. ದುರ್ಗದ ಬಸ್ ಸ್ಟ್ಯಾಂಡ್ನಲ್ಲಿ ಮಗುವಾಗಿ ಸಿಕ್ಕ ಅರ್ಜುನನನ್ನು ನನ್ನ ತನ್ನ ನನ್ನ ತಾಯಿ ಕರೆದುಕೊಂಡು ಬಂದು ಇಬ್ಬರಿಗೂ ಭೇದ ಉಣಿಸದೆ ಎದೆ ಹಾಲು ಉಣಿಸಿ ಬೆಳೆಸಿದಳು. ಹೀಗಿರುವಾಗ ಯಾವ ಬಾಯಿಂದ ನನ್ನ ತಮ್ಮ ತಪ್ಪಲಿ ಎಂದು ನಾನು ಹೇಳಲಿ ದೇವಾ, ಹೇಳಲಿ? ಇಲ್ಲ ಇಲ್ಲ, ನನ್ನ ತಮ್ಮ ಅನಾಥನಲ್ಲ ಅರ್ಜುನ, ನೀನೇ ನನ್ನ ಜೀವಪ್ಪ, ನೀನಿಲ್ಲದೆ ನಾನಿಲ್ಲ ಕಣೋ, ನೀನಿಲ್ಲದೆ ನಾನಿಲ್ಲ.
ಅಣ್ಣ, ಅಳಬೇಡಣ್ಣ. ಈ ಅನಾಥನ ಮೇಲೆ ನೀನಿಟ್ಟರ ಪ್ರೀತಿ ಬೆಲೆ ಕಟ್ಟಲು ಆಗದಂದದು. ಈ ಜನ್ಮದಲ್ಲಣ್ಣ, ಇನ್ನು ಏಳು ಜನ್ಮ ಹುಟ್ಟಿ ಬಂದರು ನಿನ್ನ ತಮ್ಮನಾಗಿ ಹುಟ್ಟಿ ನಿನ್ನ ಋಣ ತೀರಿಸುತ್ತೇಣ, ನಿನ್ನ ಋಣ ತೀರಿಸುತ್ತೇನೆ. ಇದು ಸತ್ಯ ಅಣ್ಣ.
ಹೇ ಶಿವಣ್ಣ, ನಿಮ್ಮಣ್ಣ ತಮ್ಮನರ ಪ್ರೀತಿಯನ್ನು ಆಮೇಲೆ ಇಟ್ಕೊಳ್ಳಿ, ನನಗೆ ಮೊದಲು ಆಸ್ತಿಯಲ್ಲಿ ಪಾಲು ಕೊಡಿ.
ಆಯ್ತಪ್ಪ, ಆಯ್ತು ಸೂರ್ಯ, ಆಸ್ತಿಯಲ್ಲಿ ಪಾಲು ಕೊಡುವುದಿಲ್ಲ, ಇಡೀ ಆಸ್ತಿಯನ್ನೇ ನಿನ್ನ ಹೆಸರಿಗೆ ಬರೆದು ಕೊಟ್ಟು ಬಿಡುತ್ತೇನೆ. ಛತ್ರಿ, ಛತ್ರಿ, ಒಳಗಡೆ ಆಸ್ತಿ ಪತ್ರಗಳಿದೆ, ತೆಗೆದುಕೊಂಡು ಬಾರಪ್ಪ.
ಇದು ಮ್ಯಾಗದು ಮೂಲೆ ಮನೆ ಚಂದ್ರಮ್ಮಂದು, ಇದು ಸುಳ್ಕೇರಿ ಬೋರಮ್ಮನ್ ಗದ್ದೆ ಅದು, ಇದು ಕಲ್ಯಾಣಮ್ಮನ್ ಗದ್ದೆ ಅದು, ಇದು ರಾಜಾಡ್ರ ಬೋರಮ್ಮನ್ ಗದ್ದೆ ಅದು. ತೆಂಗಿನ ತೋಟದ ಒಂದ್ ಅಂತ ಇತ್ತತ್ರಿ ಸಾವ್ಕಾರ್ರಿ.
ಸೂರ್ಯ, ತೆಗೆದುಕೊಳ್ಳಪ್ಪ. ಹಿಂದಿನಿಂದ ಈ ಅಣ್ಣನ ಅರಮನೆಗೆ ನೀನೇ ಸರ್ವಾಧಿಕಾರಿ ಅಪ್ಪ, ನೀನೇ ಸರ್ವಾಧಿಕಾರಿ.
ಸರ್ವಾಧಿಕಾರಿ ಅಷ್ಟೇ ಅಲ್ಲ, ನೀನು ಕುಳಿತುಕೊಳ್ಳುವ ಈ ಧರ್ಮಾಧಿಕಾರಿ ಪೀಠಕ್ಕೆ ದೊರೆ ನಾನು.
ಸಂತೋಷನಪ್ಪ, ಸಂತೋಷ. ಸೂರ್ಯ, ನನ್ನದೊಂದು ಆಸೆ ಇದೆ, ನನ್ನ ಅಕ್ಕನ ಮಗಳಾದ ಶ್ರುತಿಯನ್ನು ನೀನು ಮದುವೆಯಾಗಬೇಕಪ್ಪ.
ಅದು ಆಗದ ಮಾತು,
ಹಾಗಾದರೆ ಶ್ರುತಿಯ ಗತಿ ಏನಪ್ಪ?
ಅದು ನಿನಗೆ ಬಿಟ್ಟ ವಿಷಯ.
ಅಯ್ಯೋ ಅಯ್ಯೋ ದೇವರೇ, ಇಂದು ಈ ಶಿವಣ್ಣನ ಮಾತಿಗೆ ಬೆಲೆ ಇಲ್ಲದಂತಾಯಿತು. ಹಿರಿಯರ ಮಾತನ್ನು ಕಿರಿಯರು ಕೇಳುವುದು ಧರ್ಮ. ಆದರೆ ಇಂದು ರಕ್ತ ಹಂಚಿಕೊಂಡ ಹುಟ್ಟಿದ ತಮ್ಮನೇ ನನಗೆ ಎದುರು ಮಾತನಾಡುತ್ತಿದ್ದಾನ ದೇವಾ, ಎದುರು ಮಾತನಾಡುತ್ತಿದ್ದಾನಲ್ಲ. ಇದೆಂತಹ ವಿಪರ್ಯಾಸ, ಇದೆಂತಹ ವಿಧಿಯಾಟ ದೇವಾ, ಇದೆಂತಹ ವಿಧಿಯಾಟ.
ಅಕ್ಕ ಎಂದರೆ ತಾಯಿಗೆ ಸಮಾನ. ನಾವು ಚಿಕ್ಕವರಿರುವಾಗ ಅಕ್ಕರೆ ಕೈ ತುತ್ತು ತಿನ್ನಿಸಿ ಬೆಳೆಸಿದವಳು ಆ ನನ್ನ ದೇವತೆ, ನನ್ನ ಅಕ್ಕ. ಆ ದೇವತೆ ಅಂದು ನಾನು ಮಾತು ಕೊಟ್ಟಿದ್ದೆ, ನಿನ್ನ ಮಗಳಾದ ಶ್ರುತಿಯನ್ನು ನನ್ನ ತಮ್ಮನಾದ ಸೂರ್ಯನಿಗೆ ತಂದು ಕೊಡುತ್ತೇನೆಂದು. ಆದರೆ ಆದರೆ ಇಂದು ಅವಳ ಆಸೆಯನ್ನು ಪೂರೈಸಲಾಗಲಿಲ್ಲ. ಮಾತಿಗೆ ತಪ್ಪಿದ ವಚನ ಭ್ರಷ್ಟ ನಾನಾದೆನಲ್ಲ ದೇವಾ, ನಾನಾದೆನಲ್ಲ. ಅಕ್ಕ, ನನ್ನನ್ನು ಕ್ಷಮಿಸಿ ಬಿಡು ಅಕ್ಕ, ನನ್ನನ್ನು ನೀನು ಕ್ಷಮಿಸಿ ಬಿಡು.
ಅಣ್ಣ, ಎಲ್ಲದಕ್ಕೂ ದೇವರಿದ್ದಾನೆ, ಬನ್ನಿ ಹೋಗೋಣ.